ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರರ ಸಂಘಕ್ಕೆ. ಏನೇ ಬರಲಿ, ಏನೇ ಬರಲಿ, ಹೋರಾಟ, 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 ಹೋರಾಟ. ಎಲ್ಲಿಯವರೆಗೆ ಹೋರಾಟ? ಏನೇ ಬರಲಿ, ಏನೇ ಬರಲಿ.
ಇಂದಿನ ಪತ್ರಿಕಾ ಸುದ್ದಿಗೋಷ್ಠಿ ಕರೆದ ಉದ್ದೇಶ, ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘ ಕೇಂದ್ರ ಕಚೇರಿ ಚಿತ್ರದುರ್ಗ ಶಾಖೆ ಇಳಕಲ್ ವತಿಯಿಂದ ಇವತ್ತು ಸುದ್ದಿಗೋಷ್ಠಿ ಕರೆಯಲಾಗಿತ್ತು. ನೌಕರರ ಪ್ರಮುಖ ಬೇಡಿಕೆಗಳು ಇದ್ದು, ಮಾನ್ಯ ರಾಜ್ಯಾಧ್ಯಕ್ಷರ ನಿರ್ದೇಶನದಂತೆ ದಿನಾಂಕ 12-4-2025ರಿಂದ ಯಾವುದೇ ಕೆಲಸ ಕಾರ್ಯಗಳನ್ನು ಸ್ಥಗಿತಗೊಳಿಸದೆ, ಸಾರ್ವಜನಿಕರ ತೊಂದರೆ ಉಂಟಾಗದಂತೆ ಅನಿರ್ದಿಷ್ಟದವರೆಗೆ ಬಲತೋಳಿಗೆ ಕಪ್ಪು ಬಟ್ಟೆ ಧರಿಸಿ ಹೋರಾಟ ನಡೆಸಲು ನಿರ್ದೇಶನ ನೀಡಿದ್ದು, ಅದರಂತೆ ದಿನಾಂಕ 12-4-2025ರಿಂದ ಹಿಡ್ಕೊಂಡು 26-5-2025ರವರೆಗೆ 45 ದಿವಸಗಳ ಒಂದು ಮನವಿಯನ್ನು ಮಾನ್ಯ ಸರ್ಕಾರಕ್ಕೆ ಈಗಾಗಲೇ ಸಲ್ಲಿಸಲಾಗಿತ್ತು. ಅದರಲ್ಲಿ ಹಂತ ಹಂತವಾಗಿ ಹೋರಾಟ ಮಾಡಲು ನಮ್ಮ ಸಂಘದಿಂದ ನಿರ್ದೇಶನ ನೀಡುತ್ತಾರೆ. ಯಾವುದೇ ಸಾರ್ವಜನಿಕ ತೊಂದರೆ ಆಗದ ರೀತಿಯಲ್ಲಿ ಈ ಒಂದು ಹೋರಾಟ ನಡೆಸಲಾಗುವುದು. ದಿನಾಂಕ 26-5-2025ರಿಂದ 45 ದಿವಸಗಳ ಗಡುವು ಮುಕ್ತಾಯವಾದ ನಂತರ ಕೇಂದ್ರ ಸಂಘದಿಂದ ನಮಗೆ ನಿರ್ದೇಶನ ಯಾವ ರೀತಿ ಬರುತ್ತೆ, ಆ ರೀತಿ ನಾವು ಮುಂದಿನ ಹೋರಾಟಗಳನ್ನು ನಡೆಸುತ್ತೇವೆ. ಪ್ರಮುಖವಾಗಿ ಕರ್ನಾಟಕ ರಾಜ್ಯ ಪೌರಸೇವಾ ನೌಕರರ ಸಂಘ ಶಾಖೆ ಇಳಕಲ್, ನಾವು ರಾಜ್ಯ ಸರ್ಕಾರಿ ನೌಕರದಾರರಂತ ಇಲ್ಲಿವರೆಗೂ ಯಾವುದೇ ಥರದಿಂದ ಘೋಷಣೆ ಮಾಡಿರುವುದಿಲ್ಲ. NPS ರದ್ದು ಮಾಡಿ OPS ಜಾರಿ ಮಾಡಿರುವುದಿಲ್ಲ. ಮತ್ತು ನೀರು ಸರಬರಾಜು ಸಿಬ್ಬಂದಿ, ಲೋಡರ್ಸು, ಕ್ಲೀನರ್ಸು ಹಾಗೂ ಗುತ್ತಿಗೆ ನೌಕರದಾರರು ಎಲ್ಲ ಬೇಡಿಕೆಗಳನ್ನು ಕೊಡಬೇಕು, ನಮ್ಗೆ ಕಾಯಂ ಮಾಡಬೇಕು ಅಂತ ನಮ್ಮ ಬೇಡಿಕೆಗಳಿತ್ತು. ಪ್ರಮುಖವಾಗಿ SFC ವೇತನದಿಂದ ನಮಗೆ ಗ್ರ್ಯಾಂಟ್ ಬರ್ತಿತ್ತು ಇಲ್ಲಿವರೆಗೂ. ಆದರೆ ಈಗ ಸ್ಥಳೀಯ ನಿಧಿಯಿಂದ ತಗೋರಿ ಅಂತ ಒಂದಿಷ್ಟು ಆದೇಶ ಮಾಡಿರ್ತಾರೆ. ಆದ ಕಾರಣ ನಮ್ಮ ನ್ಯಾಯಸಮ್ಮತ ಬೇಡಿಕೆಗಳ ಬಗ್ಗೆ ಮಾನ್ಯ ಸರ್ಕಾರಕ್ಕೆ ಈಗಾಗಲೇ ನಾವು 45 ದಿವಸಗಳ ಒಂದು ಮನವಿಯನ್ನು ಕೇಂದ್ರ ಸರ್ಕಾರದಿಂದ, ಕೇಂದ್ರ ನಮ್ಮ ಅಧ್ಯಕ್ಷರಿಂದ ನೀಡಲಾಗಿತ್ತು. ಇದರ ಅಂಗವಾಗಿ ನಾವು ದಿನಾಂಕ 12/4/2025ರಿಂದ ಕಪ್ಪು ಬಟ್ಟೆಯನ್ನು ಧರಿಸಿಕೊಂಡು ನಾವು ಮುಷ್ಕರ ಪ್ರಾರಂಭಿಸಿದ್ದು. ದಿನಾಂಕ 21/4/2025ರಿಂದ 23/4/2025ರವರೆಗೆ ಮಾನ್ಯ ಶಾಸಕರಿಗೆ, ಸಂಸದರಿಗೆ, ಸಚಿವರಿಗೆ, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ, ತಹಸೀಲ್ದಾರ್ ಸಾಹೇಬರಿಗೆ, ಅಧ್ಯಕ್ಷರಿಗೆ ಹಾಗೂ ಪೌರಾಯುಕ್ತರಿಗೆ ಬೇಡಿಕೆಗಳ ಈಡೇರಿಕೆ ಬಗ್ಗೆ ಮನವಿ ಪತ್ರ ಸಲ್ಲಿಸಲಾಗುವುದು. ಅದೇ ರೀತಿ ದಿನಾಂಕ 28/4/2025ರಿಂದ ರಾಜ್ಯಾದ್ಯಂತ ಎಲ್ಲ ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯತ್ಗಳ ಪ್ರಮುಖ ಬೀದಿಗಳಲ್ಲಿ ಏಕಕಾಲದಲ್ಲಿ ನಮ್ಮ ಬೇಡಿಕೆಗಳ ಹತ್ತು ವಯಸ್ಸಕ್ಕಾಗಿ ಸಂಜೆ ವೇಳೆ ಪಂಜಿನ ಮೆರವಣಿಗೆ ಮಾಡಲಾಗುವುದು. ದಿನಾಂಕ 1/5/2025ರಿಂದ 5/5/2025ರವರೆಗೆ ರಾಜ್ಯಾದ್ಯಂತ ಇರುವ ಎಲ್ಲ ದಲಿತ, ಹಿಂದುಳಿದ, ಕನ್ನಡ ಪರ ಸಂಘಟನೆಗಳ ಮುಖಂಡರೊಂದಿಗೆ ಚರ್ಚಿಸಿ ನಮ್ಮ ಮುಂದಿನ ಅನಿರ್ದಿಷ್ಟಾವಧಿ ಮುಷ್ಕರದ ಬಗ್ಗೆ ಬೆಂಬಲ ಕೋರುವುದು ಹಾಗೂ ಪತ್ರಿಕಾಗೋಷ್ಠಿ ಕರೆದು ಸಾರ್ವಜನಿಕರಿಗೆ ನಮ್ಮ ನ್ಯಾಯಸಮ್ಮತ ಬೇಡಿಕೆಗಳ ಬಗ್ಗೆ ಮನವರಿಕೆ ಮಾಡಿ ಸಾರ್ವಜನಿಕ ಬೆಂಬಲ ಕೋರುವುದು. ಅದೇ ರೀತಿ ದಿನಾಂಕ 9/5/2025ರಂದು ಹತ್ತು ಒತ್ತಾಯಿಸಿ ತಮಟೆ ಚಳವಳಿ ಮಾಡಲಾಗುವುದು ದಿನಾಂಕ 9/5/2025ರಂದು. ಅದೇ ರೀತಿ ದಿನಾಂಕ 15/5/2025ರಂದು ಜಿಲ್ಲಾ ವ್ಯಾಪ್ತಿ ಎಲ್ಲ ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯತಿ ಶಾಖಾ ವಿಭಾಗ ಮಟ್ಟ ಪದಾಧಿಕಾರಿಗಳು ಮತ್ತು ಜಿಲ್ಲಾಧ್ಯಕ್ಷರು, ಜಿಲ್ಲಾ ಪದಾಧಿಕಾರಿಗಳು ನೇತೃತ್ವದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತೊಮ್ಮೆ ನೆನಪೋಲೆ ನೀಡಿ ಅಂದೇ ಮಾನ್ಯ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಸಾಂಕೇತಿಕ ಧರಣಿ ನಡೆಸುವುದು. ದಿನಾಂಕ 20/5/2025ರಿಂದ 23/5/2025ರವರೆಗೆ ಸ್ಥಳೀಯ ಸಂಸ್ಥೆ ಹಂತದಲ್ಲಿ ಸಾರ್ವಜನಿಕ ಗಮನಕ್ಕೆ ಸೆಳೆಯಲು ವಿವಿಧ ರೀತಿಯ ಹೋರಾಟವನ್ನು ಹಮ್ಮಿಕೊಳ್ಳಲಾಗುವುದು. ದಿನಾಂಕ 26/5/2025ರಂದು ಒಂದು ದಿನ ಸಾಂಕೇತಿಕವಾಗಿ ರಾಜ್ಯಾದ್ಯಂತ ಎಲ್ಲ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಲೇಖನಿ ಸ್ಥಗಿತಗೊಳಿಸಿ ಮುಷ್ಕರ ಹಮ್ಮಿಕೊಳ್ಳಲಾಗುವುದು. ಈ ರೀತಿ ನಮ್ಮ ಪೌರ ಸೇವಾ ನೌಕರರ ಸಂಘದ ಈ ಒಂದು ಬೇಡಿಕೆಗಳ ಬಗ್ಗೆ ಮಾನ್ಯ ಸರ್ಕಾರಕ್ಕೆ ಈಗಾಗಲೇ ಮನವಿ ಸಲ್ಲಿಸಿವಿ. ಅದರಂತೆ ನಾವು ಶಾಂತಿಯುತವಾಗಿ ಧರಣಿ ನಡೆಸಿ ಯಾವುದೇ ರೀತಿ ಸಾರ್ವಜನಿಕ ತೊಂದರೆ ಆಗದ ರೀತಿಯಲ್ಲಿ ಈ ಒಂದು ಮುಷ್ಕರವನ್ನು ನಡೆಸ್ತೀವಿ ಅಂತ ತಮ್ಮಲ್ಲಿ ಈ ಮೂಲಕ ಕೋರ್ಕೊಳ್ತೀವಿ.